ಎನ್ನುವ ಮನದಾಳದಲ್ಲಿ ಭಕ್ತಿಪೂರ್ವಕವಾಗಿ ಸ್ಮರಿಸುತ್ತಾ ಇಂದಿನ ಚಿಂತನೆಯನ್ನು ನಡೆಸುತ್ತೇನೆ. ನನ್ನ ಹೆಸರು ಪವನ್. ನಾನು 8J ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ತೆಗೆದುಕೊಂಡಿರುವ ವಿಷಯ ಸೋಲು ಗೆಲುವು. Success has many father, while is failure an orphan. ಅಂದರೆ ಯಶಸ್ಸಿಗೆ ಹಲವು ಜನ ತಂದೆಗಳು, ಆದರೆ ಸೋಲು ಅನಾಥ. ಈ ಮಾತು ನಿಮ್ಮನ್ನು ಚಿಂತನೆಗೆ ಹಚ್ಚುವುದಂತೂ ನಿಜ. ನೀವು IAS ಪರೀಕ್ಷೆಯಲ್ಲಿ ಪಾಸಾದರೆ ನಿಮ್ಮ ಊರಿನ ಜನರೆಲ್ಲ ಆ ಯಶಸ್ಸಿನಲ್ಲಿ ಭಾಗವಹಿಸಲು ಸಿದ್ಧರಾಗುತ್ತಾರೆ. ನಿನ್ನೆಯವರೆಗೂ ನೀವು ಯಾರು, ಯಾವ ಸ್ಥಿತಿಯಲ್ಲಿದ್ದೀರಿ ಎಂಬುದು ಗೊತ್ತಿರದವರು ನಿಮ್ಮನ್ನು ಹುಟ್ಟಿನಿಂದಲೇ ಬಲ್ಲರಂತೆ ಮಾತನಾಡುತ್ತಾರೆ. ಮತ್ತೆ ಕೆಲವರು ನಮ್ಮ ಜಾತಿಯವನು, ನಮ್ಮ ಓಣಿಯವನು, ನಮ್ಮ ತಾಲೂಕಿನವನು, ನಮ್ಮ ಜಿಲ್ಲಾದವನು, ನಮ್ಮ ಶಾಲಾ ಕಾಲೇಜಿನವನು ಎಂಬ ಸಂಬಂಧ ಕಲ್ಪಿಸುತ್ತಾರೆ. ಬಾಯರಿದಾಗ ನೀರು ಕೊಡದವರು, ಹಸಿದಾಗ ತುತ್ತು ಅನ್ನ ಇಕ್ಕದವರು, ಎದುರಿಗಿದ್ದು ಮಾತನಾಡಿಸದೇ ಇರುವವರು, ಸೋತಾಗ ಸಾಂತ್ವನ ಹೇಳದಿದ್ದವರು ಈಗಲೊಮ್ಮೆಲೆ ಆ ಹುಡುಗ ನಮ್ಮವನೆನ್ನುತ್ತಾರೆ. ನಿಮ್ಮ ಜೊತೆಗೆ ಸೆಲ್ಫಿ ತೆಗೆಸಿಕೊಳ್ಳುತ್ತಾರೆ. ಅವರಿಂದಲೇ ಸಾಧನೆ ಮಾಡಲು ಸಾಧ್ಯವಾಯಿತು ಎಂಬಂತೆ ವರ್ಣಿಸುತ್ತಾರೆ. ಒಂದು ವೇಳೆ ಸೋತರೆ ಅವರಿವರ ವಿಷಯ ಬಿಡಿ, ನಿಮ್ಮ ಮನೆಯವರಿಗೆ ನೀವೇ ಬೇಡವಾಗಿರುತ್ತೀರಿ. ನಿಮ್ಮ ಹೆಸರನ್ನು ಬೇರೆಯವರ ಮುಂದೆ ಎತ್ತುವುದಕ್ಕೆ ಹಿಂದೆ ಮುಂದೆ ನೋಡುತ್ತಾರೆ. ನೀವು ಯಾವುದಕ್ಕೂ ಉಪಯೋಗವಿಲ್ಲದಂತೆ ಭಾವಿಸುತ್ತಾರೆ. ನಿಮ್ಮ ಹೆಸರನ್ನು ಬೇರೆಯವರ ಮುಂದೆ ಎತ್ತುವುದಕ್ಕೆ ಹಿಂದೆ ಮುಂದೆ ನೋಡುತ್ತಾರೆ. ನೀವು ಯಾವುದಕ್ಕೂ ಉಪಯೋಗವಿಲ್ಲದಂತೆ ಭಾವಿಸುತ್ತಾರೆ. ನಿನ್ನೆಯವರೆಗೂ ಸಿಗುತ್ತಿದ್ದ ಗೌರವ ನಿಂತು ಹೋಗುತ್ತದೆ. ನೀವು ಜಗತ್ತಿನಲ್ಲಿ ಏಕಾಂಗಿಯಾಗಿರುತ್ತೀರಿ. ನಿಮ್ಮ ವಿಫಲತೆಗೆ ನೀವೊಬ್ಬರೇ ಹೊಣೆಯಾಗಿರುತ್ತೀರಿ. ಇಂಥ ಸ್ಥಿತಿಯಲ್ಲಿ ವ್ಯಕ್ತಿಯೊಬ್ಬನ ಅತ್ಯಂತ ಮಹತ್ವದ ಕಾಲಘಟ್ಟ. ಈ ಸನ್ನಿವೇಶದಲ್ಲಿ ನೀವೆಷ್ಟು ಆಶಾವಾದಿಗಳಾಗಿರುತ್ತೀರಿ, ಸಕಾರಾತ್ಮಕವಾಗಿರುತ್ತೀರಿ ಎಂಬುದು ನಿಮ್ಮ ಮುಂದಿನ ಬದುಕನ್ನು ನಿರ್ಧರಿಸುತ್ತದೆ. ಪ್ರಸಿದ್ಧ ಲೇಖಕ ಲೇಸ್ ಬ್ರೌನ್ ಹೇಳಿದ ಮಾತು, "The only time you fail is when you fall down and stay down" ಎಂಬ ಮಾತು ನೆನಪಿಸಿಕೊಳ್ಳುವುದು ಸೂಕ್ತ ಅನಿಸುತ್ತದೆ. ಒಬ್ಬ ವ್ಯಕ್ತಿಗೆ ನಿಜವಾದ ಸೋಲು ಯಾವಾಗ ಉಂಟಾಗುತ್ತದೆ ಎಂದರೆ ಬಿದ್ದವನು ಮತ್ತೆ ಏಳದೇ ಹೋದಾಗ. ಸಾಧಕ ಎನಿಸಿಕೊಳ್ಳುವವರು 100 ಸೋಲು ಉಂಟಾದರೂ ಮತ್ತೆ ತೊಡೆಗಟ್ಟಿ ನಿಲ್ಲುತ್ತಾರೆ. ವಯಸ್ಸಿನ ಹಂಗು ತೊರೆದು ಹೋರಾಡುತ್ತಾರೆ. ನಿಮ್ಮ ಯಶಸ್ಸಿನಲ್ಲಿ ಇತರರೂ ಸಂಭ್ರಮಿಸಲಿ, ಆದರೆ ಸೋಲನ್ನು ಒಬ್ಬರೇ ತಡೆಗಟ್ಟುವ ಶಕ್ತಿ ಬೆಳೆಸಿಕೊಳ್ಳಿ. ಬದುಕಿನ ಶ್ರೇಷ್ಠತೆ ಇರುವುದು ಎಂದೂ ಬೀಳದೇ ಇರುವುದಿಲ್ಲ, ಬದಲಿಗೆ ಪ್ರತಿ ಸಲ ಬಿದ್ದಾಗಲೂ ಸೋಲದೆ ಏಳದೇ ಇರುವುದಿಲ್ಲ ಎಂಬ ಮಾತು ನಿಮಗೆ ಪ್ರೇರಕ ಶಕ್ತಿಯಾಗಬಲ್ಲದ್ದು. ಎಲ್ಲರೂ ಗೆಲ್ಲುತ್ತಾ ಇರಿ, ಸೋತರು ಗೆಲ್ಲುವ ಛಲ ಬಿಡಬೇಡಿ ಎಂದು ಹೇಳುತ್ತಾ ನನ್ನ ಚಿಂತನೆ ಕಾರ್ಯಕ್ರಮವನ್ನು ಮುಗಿಸುತ್ತೇನೆ.